ನಮಸ್ತೆ, welcome to my YouTube channel The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿ ನಲಿ ಕಲಿ ಇಂಗ್ಲೀಷ್ ಭಾಗ ಒಂದು, ಅಂದರೆ ಫಸ್ಟ್ ಸೆಮಿಸ್ಟರಲ್ಲಿ ಬರುವಂತಹ ರೂಪಣಾತ್ಮಕ ಪರೀಕ್ಷೆ ಒಂದು ಕಲಿಕಾ ಫಲಗಳನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಚರ್ಚಿಸೋಣ. ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಷ್ಟೇ. ವಿಡಿಯೋ ಕೊನೆವರೆಗೂ ನೋಡಿ. ಸೊ ರೂಪಣಾತ್ಮಕ ಒಂದು ಈ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲವನ್ನು ನೋಡೋಣ. Arrange words in alphabetical order. Use the glossary to find meanings of new words in Kannada. Use punctuation marks to make sentences meaningful. So ಈ ಎಲ್ಲ ಕಲಿಕಾ ಫಲಗಳನ್ನು ಬಳಸಿಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ ಇವತ್ತು. ಹದಿನೈದು ಅಂಕಗಳಿಗೆ ಇದು ರೂಪಣಾತ್ಮಕ ಒಂದು. ಸೊ ಇಲ್ಲಿ ನೀವು ಕಾಣ್ಬೋದು ವಿಡಿಯೋದಲ್ಲಿ, ಇದು ಇಂಗ್ಲೀಷ್ ಮೂರನೇ ತರಗತಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ರೂಪಣಾತ್ಮಕ ಮೌಲ್ಯಮಾಪನ ಒಂದು, ಹದಿನೈದು ಅಂಕಗಳಿಗೆ. ವಿಡಿಯೋ ಕೊನೆವರೆಗೂ ನೋಡಿ ಮತ್ತು ಇದರ ಕೀ ಆನ್ಸರ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಎಲ್ಲ ವಿಷಯಗಳಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಉತ್ತರಗಳನ್ನು ನೀವು ಪಡಿಬೋದು. ಸೊ ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Identify the below given words and give their meanings in Kannada. So ಇದು ಮೂರು ಅಂಕಗಳ ಪ್ರಶ್ನೆ. ಮಕ್ಕಳು ಇಂಗ್ಲೀಷಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಗುರುತಿಸಿ ಅವುಗಳ ಅರ್ಥವನ್ನು ಗ್ರಹಿಸಿ ಮಕ್ಕಳು ಕನ್ನಡದಲ್ಲಿ ಹೇಳಬೇಕಾಗತ್ತೆ. ಸೊ ಮೊದಲಿಗೆ ಕೇವ್, ಎರಡನೇದು ಡೀಪ್, ಮೂರನೇದು wind. Second main question, read the words given below in Kannada and say the meaning in English. So ಕೆಳಗಡೆ ಕೊಟ್ಟಿರುವಂತಹ ಕನ್ನಡ ಪದಗಳನ್ನು ಮಕ್ಕಳು ಓದಿ ಅರ್ಥೈಸ್ಕೊಂಡು ಅವುಗಳನ್ನು ಇಂಗ್ಲೀಷಲ್ಲಿ ಅದರ ಅರ್ಥವನ್ನು ಹೇಳಬೇಕಾಗತ್ತೆ. ಸೊ ಇದು ಮೂರು ಅಂಕಗಳ ಪ್ರಶ್ನೆ. ಮೂರನೇ ಪ್ರಶ್ನೆ, What are the young ones of the following called? So ಇಲ್ಲಿ ಕೆಳಗಡೆ ಕಾಣ್ಬೋದು, a young horse, a young cat, a young sheep. So ಇವುಗಳ ಮರಿ ಮರಿಗಳ ಹೆಸರನ್ನು ಮಕ್ಕಳು ಹೇಳಬೇಕಾಗತ್ತೆ. ಇದು ಮೂರು ಅಂಕ. ಮುಂದಿನ ಪ್ರಶ್ನೆ, Identify and read the punctuation marks. So ಇಲ್ಲಿ ಚಿಹ್ನೆಗಳನ್ನು ಕೊಟ್ಟಿದೆ. ಸೊ ಆ ಚಿಹ್ನೆಗಳನ್ನು ಗುರುತಿಸಿ ಮಕ್ಕಳು ಅದನ್ನು ಹೇಳಬೇಕಾಗತ್ತೆ. ಐದನೇ ಪ್ರಶ್ನೆ, Arrange the words beginning with the small letters in alphabetical order. So ಇಲ್ಲಿ ಐದನೇ ಪ್ರಶ್ನೆಯಲ್ಲಿ ಎಲ್ಲ ವರ್ಡ್ಸ್ ಜಂಬಲ್ ಆಗಿದೆ. ಅವುಗಳನ್ನು ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಹೇಗೆ ಬರುತ್ತೆ ಅಂತ ನೋಡಿಕೊಂಡು ಅವುಗಳನ್ನು ಹೊಂದಿಸಿ ಉತ್ತರವನ್ನು ಬರೀಬೇಕಾಗತ್ತೆ. ಸೊ ಇದಕ್ಕೆ ಎರಡು ಅಂಕ. ಸೊ ಈ ರೀತಿ ಹದಿನೈದು ಅಂಕಗಳನ್ನು ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.